ಹಾಯ್ ಎಲ್ಲರಿಗೂ, thank you so much ನಮ್ಮ ಚಾನಲಿಗೆ ವಿಸಿಟ್ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನನಗೆ ದೇವಸ್ಥಾನ ಟೆಂಪಲ್ ರೌಂಡ್ ಹಾಕೋದಂದರೆ ತುಂಬ ಇಷ್ಟ. ಎಲ್ಲ ಟೆಂಪಲನ್ನು ರೌಂಡ್ ಹಾಕಿದ್ದೀನಿ ಬೆಂಗಳೂರಲ್ಲಿ. ಒಂದು ವರ್ಷದ ಹಿಂದಿಂದ ನಾನು ಟೆಂಪಲಿಗೆ ಎಲ್ಲೂ ಹೋಗೋಕ್ಕಾಗಿಲ್ಲ, ಬ್ಯುಸಿ ಇದೆ. ಅದು ಯೂಟ್ಯೂಬ್ WH complete ಮಾಡ್ಕೋಬೇಕಂತ ತುಂಬ ಬ್ಯುಸಿ ಇದ್ದು ಲೈವ್ ಅದು ಇದು ಅಂತ ಹೋಗೋಕ್ಕಾಗಿಲ್ಲ. ಹಾಗೆ ಇವತ್ತು ಒಂದು ದೇವಸ್ಥಾನ ಸುಪ್ರಸಿದ್ಧ ಬೆಂಗಳೂರಿನಲ್ಲಿ ಮೇನ್ ದೇವಸ್ಥಾನಕ್ಕೆ ಒಂದು ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಹೋಗೋಣ ಅಂತ ಮಾಡಿದೆ. ಬನ್ನಿ, ಆ ದೇವಸ್ಥಾನ ಹೇಗಿದೆ, ಯಾವ ದೇವಸ್ಥಾನ, ಎಲ್ಲಿ ಅಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲೆಲ್ಲ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.
ನಾನಿವತ್ತು ಬೆಂಗಳೂರಿನ ಫೇಮಸ್ ಟೆಂಪಲ್ ಆದ ರಾಜರಾಜೇಶ್ವರಿ ಟೆಂಪಲಿಗೆ ಬಂದಿದ್ದೀನಿ. ಇದು ರಾಜರಾಜೇಶ್ವರಿ ನಗರದಲ್ಲಿದೆ. ಇದು ಟೆಂಪಲ್ ಎಂಟ್ರೆನ್ಸು. ಬಸ್ ಸ್ಟ್ಯಾಂಡ್ ಇಳೀತಾ ಇದ್ದಂಗೆ ಟೆಂಪಲ್ ಎಂಟ್ರೆನ್ಸು. ಒಳಗೆ ಹೋಗ್ತೇನೆ ಇವಾಗ. ಒಳಗೆ ಹೋಗ್ತಾ ಇದ್ದಂಗೆ ಅಲ್ಲಿ ಸೆಕ್ಯೂರಿಟಿಯವರು ವಿಡಿಯೋ ಮಾಡಬೇಡಿ, ಫೋಟೋ ತೆಗಿಬೇಡಿ ಅಂತ ಹೇಳಿಬಿಟ್ರು. ಆದ್ರೂ ನಾನು ಹಾಗೂ ಹೀಗೂ ಮಾಡಿ ಕ್ಯಾಪ್ಚರ್ ಮಾಡಿ ವಿಡಿಯೋ ಮಾಡಿದ್ದೀನಿ. ತುಂಬ ದೊಡ್ಡ ದೇವಸ್ಥಾನ, ಹೊರಗಡೆ ಇದು ದೇವಸ್ಥಾನ. ಒಂದು ದೇವರು ಇದೆ ಇಲ್ಲಿ. ಏನು ತೋರ್ಸೋಕ್ಕೆ ನಂಗೆ ಆಗಿಲ್ಲ, ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಒಳಗಡೆ ಹೋಗಿ ದೇವರ ದರ್ಶನ ಎಲ್ಲ ಮಾಡ್ಕೊತಾ ಬಂದೆ. ತುಂಬ ಚೆನ್ನಾಗಿದೆ. ತುಂಬ ಶಕ್ತಿಶಾಲಿ ಇರುವಂಥ, ನಂಬಿಕೆ ಇರುವಂಥ ಒಂದು ಮೈ ಜುಮ್ಮೆನಿಸುವಂಥ ಒಂದು ತಾಯಿ ದರ್ಶನ ಆಯಿತು ನಮಗೆ. ತುಂಬ ಚೆನ್ನಾಗಿದೆ ಟೆಂಪಲು, ತುಂಬ ದೊಡ್ಡದಾಗಿದೆ. ಹಾಗೆಯೇ ಮುಂದೆ ಮೇನ್ ಟೆಂಪಲಿಗೆ ಹೋದೆ. ಮೇನ್ ಟೆಂಪಲ್ ಒಳಗಡೆ ಇದು ಎಂಟ್ರೆನ್ಸು. ಸೊ ಎಂಟ್ರೆನ್ಸ್ ಒಳಗೆ ಹೋದಂಗೆ ಇಲ್ಲಿ ಒಂದು ನಾಗರ ಪ್ರತಿಷ್ಠೆ ಇದೆ. ನಾಗರ ಕಲ್ಲಿಂದ ಒಂದು ಮೂರ್ತಿಗಳಿವೆ. ಇದಕ್ಕೆಲ್ಲ ಬಂದವರು ಭಕ್ತಾದಿಗಳು ಪೂಜೆ ಮಾಡ್ತಾರೆ, ಹೂವು ಹಣ್ಣು ಇಟ್ಟು. ಹಾಗೆ ಗರ್ಭಗುಡಿ ಒಳಗಡೆ ಒಂದು ತುಂಬ ದೇವರುಗಳನ್ನು ಇಟ್ಟಿದ್ದಾರೆ. ಪ್ರತಿಯೊಂದು ದೇವರನ್ನ ನಿಲ್ಲಿಸಿದ್ದಾರೆ ಇಲ್ಲಿ. ದರ್ಶನ ಮಾಡ್ಕೋಬೋದು. ಆದರೆ ಯಾವುದು ನನಗೆ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಬೈತಾ ಇದ್ರು ಅಲ್ಲಿ, ಫೋಟೋ ತೆಗಿಬೇಡಿ, ವಿಡಿಯೋ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಆದಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೇನೆ ಇಲ್ಲಿ. ಹಾಗೆ ಸುತ್ತ ಒಂದು ಸುತ್ತುವರಿದು ದರ್ಶನ ಮಾಡಿದೆ. ತಾಯಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅಲಂಕಾರದಿಂದ ಮೆರೀತಾ ಇದ್ದ ತಾಯಿ ತುಂಬ ಚೆನ್ನಾಗಿ ದರ್ಶನ ಆಯಿತು.
ದೇವಸ್ಥಾನ ದರ್ಶನ ಅಂತೂ ಆಯಿತು. ಸುತ್ತಲೂ ಮುತ್ತಲು ಎಲ್ಲ ಸುತ್ತಾಡಿ ಕೈ ಮುಗಿದು ಎಲ್ಲ ಆಯಿತು. ಅಷ್ಟರೊಳಗೆ ನನಗೆ ತುಂಬ ಹೊಟ್ಟೆ ಹಸಿತಾಯಿತು ಅಂತ ಅಲ್ಲಿ ಉಡುಪಿ ಇತ್ತು ಹೋಟೆಲು, ಅಲ್ಲಿ ಬಂದು ಒಂದು ಮಂಗಳೂರು ಬಜ್ಜಿ, ಚಟ್ನಿ, ಟೀ ಕುಡಿದೆ. ಹಾಗೆ ರಿಟರ್ನ್ ಆದೆ.
ನೋಡಿದ್ರಲ್ಲ, ದೇವಸ್ಥಾನ ತುಂಬ ಚೆನ್ನಾಗಿತ್ತು. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹೀಗೆ ನಾನು ಯಾವಾಗಲೂ ಟೆಂಪಲ್ ರೌಂಡ್ ಆಗ್ತಾ ಇರ್ತೀನಿ. ಬೆಂಗಳೂರಲ್ಲಂತೂ ಎಲ್ಲ ದೇವಸ್ಥಾನನೂ ಸುತ್ತಾಡಿದ್ದೀನಿ. ಆದರೆ ಇನ್ನೂ ತುಂಬ ಟೆಂಪಲ್ಗಳಿವೆ, ದೇವಸ್ಥಾನಕ್ಕೆ ಹೋಗೋದು ನೋಡೋದು ಬಾಕಿ ಇದೆ. ಹೇಗೆ ಅನಿಸ್ತು ಈ ಟೆಂಪಲ್ಲು, ಹೇಗಿದೆ, ನಿಮ್ಗೆ ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ಬೇಕು. ಹಾಗೆ ಎಲ್ಲರಿಗೂ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರ. Thank you.